ಯಾವುದೇ ಒಬ್ಬ ಧರ್ಮದ ವ್ಯಕ್ತಿ ಸಮಾಜದ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ ಹೇಳಿಕೆ ಕೊಟ್ಟಾಗ ಧರ್ಮಗುರುಗಳು ಬಂದು ಆ ಒಂದು ವಿಷಯವನ್ನು ಖಂಡನೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದಾಗ ಮಾತ್ರವಾಗಿ ಸಮಾಜ ಬದಲಾವಣೆ ಆಗುತ್ತೆ ಮತ್ತು ಧರ್ಮ ಬದಲಾವಣೆ ಆಗುತ್ತೆ, ಧರ್ಮದ ವ್ಯವಸ್ಥೆ ಮತ್ತು ಉನ್ನತ ಮಟ್ಟಕ್ಕೆ ಹೋಗುತ್ತೆ.
ಆ ರೀತಿಯ ಬೆಳವಣಿಗೆ ಯಾಕಾಗ್ತಾ ಇಲ್ಲ?
ಅದು ಯಾಕೆ ಆಗ್ತಾ ಇಲ್ಲ ಅಂತ ಅನ್ನೋದಕ್ಕಿಂತನೂ ನಾವು ಅವರನ್ನು ರೀಚ್ ಆಗ್ತಾ ಇಲ್ಲ ಅಷ್ಟೇ.
ಹ್ಮ್ ಇಲ್ಲಿ ದ್ವೇಷ ಭಾಷಣ ಮಾಡೋರ ಜನಸಂಖ್ಯೆ ಜಾಸ್ತಿ ಆಗಿರೋ ಕಾರಣಕ್ಕಾಗಿ ಈ ರೀತಿಯ ಭಾಷಣಗಳು, ಯಾರು ಕೋಮು ಸಾಮರಸ್ಯ ಬಗ್ಗೆ ಮಾತನಾಡ್ತಾರೆ ಅವರ ಭಾಷಣಗಳು ವೈರಲ್ ಆಗಲ್ಲ ಅಂತ ನೀವು ಹೇಳ್ತಾ ಇರುವಂಥದ್ದು.
ಹೌದು, ಸತ್ಯ.
ಅಲ್ಲ ಜ ಹ್ಮ್
ಏಕೆಂದರೆ ಒಂದೇನು ಅಂತಂದರೆ, ಯಾವುದೇ ಒಬ್ಬ ಧರ್ಮದ ವಿಷಯವಾಗಿ ಧರ್ಮದ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥ ವ್ಯವಸ್ಥೆ ಆದರೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳಿದರು.
ಹ್ಮ್
ನ್ಯಾಯ ನೀತಿ ಧರ್ಮಗಳನ್ನು ಅಡಿಯಲ್ಲಿಟ್ಕೊಂಡು ಬಸವಣ್ಣವರು ಹೇಳಿದರು.
ಹ್ಮ್.
ಹಾಗೆ ಸರ್ವಜ್ಞರು ಹೇಳಿದರು. ಇನ್ನೂ ಅನೇಕ ವಚನ ಸಾಹಿತ್ಯದಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಧರ್ಮವನ್ನು ಬೋಧನೆ ಮಾಡಿದರು. ಅಲ್ಲಿ ಯಾವುದೇ ಜಾತಿಯನ್ನು ಬೋಧನೆ ಮಾಡಲಿಲ್ಲ, ಧರ್ಮವನ್ನು ಬೋಧನೆ ಮಾಡಿದರು. ಅದೇ ಧರ್ಮದ ವ್ಯವಸ್ಥೆಯನ್ನು ನಾವು ಅಡಿ ಅಡಿಯಾಗಿಟ್ಕೋಬೇಕೇ ಹೊರತಾಗಿ ಜಾತಿಯನ್ನಲ್ಲ.